BHEEM DHVANI NEWSಗೆ ಸ್ವಾಗತ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಟೇಕಲ್ ಹೋಬಳಿ ನುಟ್ಟುವೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದಂತಹ ಚಿಕ್ಕನಾಯಕನಹಳ್ಳಿ ಗ್ರಾಮದ ಸರ್ವೆ ನಂಬರ್ 1ರಲ್ಲಿ 2.5 ಗುಂಟೆ ಜಮೀನು ಇದ್ದು ಮೂಲತಃ ಅಣ್ಣ ತಮ್ಮಂದಿರ ಭಾಗ ಪಿತ್ರಾರ್ಜಿತ ಆಸ್ತಿಯಾಗಿದ್ದು ಇದರಲ್ಲಿ 4 ಜನ ತಾತನವರದ್ದು ಪಿಲ್ಲಪ್ಪ ಗೋರಪ್ಪ ಮಗ ಮುನಿಯಪ್ಪ 26 ಗುಂಟೆ ಖಾಲಿ ಬಿಡು ಜಮೀನು ಬಿತ್ತನೆ ಹಾಕಿರೋದಿಲ್ಲ. ಮುನಿಯಪ್ಪ ವೆಂಕಟಗಿರಿಯಪ್ಪ ಇನ್ನೊಬ್ಬ ತಾತನಿಗೆ 26 ಗುಂಟೆ, ಮುನಿಶಾಮಿ ತಾತನಿಗೆ 26 ಗುಂಟೆ ಜಮೀನುಗಳಾಗಿದ್ದು ವೆಂಕಟಗಿರಿಯಪ್ಪ 26 ಗುಂಟೆ ಜಮೀನುಗಳು ವಿಭಾಗವಾಗಿದ್ದು 4 ಜನ ಪಾಣಿಯಲ್ಲಿ ನಮೂದಾಗಿದ್ದು ತಾತಂದಿರಿಗೂ ಹೆಸರಿಗೆ 26 ಗುಂಟೆ ಜಮೀನು ಇದ್ದು ಮತ್ತು ಇನ್ನೊಬ್ಬ ತಾತನು ಆದ ಮುನಿಶಾಮಿಗೆ ಸೇರಿದ 26 ಗುಂಟೆ ಜಮೀನು ಇದ್ದು ಇದರಲ್ಲಿ ಸುಮಾರು ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ಬರ್ತಾ ಇದ್ದು ಈ ಜಮೀನಿನಲ್ಲಿ ರಾಗಿ ಬೆಳೆಯನ್ನ ಅಕ್ರಮವಾಗಿ ಗುಂಪು ಕಟ್ಟಿಕೊಂಡು ತಮಿಳುನಾಡು ಮತ್ತು ಆಂಧ್ರದ ಮೂಲದ ಗೊಂಡಗಳನ್ನ ಕರೆಸಿ ನಾವು ಬೆಳೆದಿರುವಂತಹ ಬೆಳೆಯನ್ನ ಕಟಾವು ಮಾಡಿ ಕಳ್ಳತನವಾಗಿ ಸಾಗಿಸ್ತಾ ಇದ್ದ ಒಂದು ಟ್ರ್ಯಾಕ್ಟರ್ ಇದೇ ಗ್ರಾಮದ ವಾಸಿಯಾದ ಮುನಿಯಪ್ಪನ ಸನ್ ಆಫ್ ಗೊರಪ್ಪ ಮಕ್ಕಳು ಆದ ವೆಂಕಟಪತಿ ಎಂ ನಾರಾಯಣಸ್ವಾಮಿ, ಎಂ ಮುನಿ ವೆಂಕಟಪ್ಪ ಎಂ ಅಕ್ರಮವಾಗಿ ಕಟಾವು ಮಾಡಿ ಸಾಗಿಸ್ತಾ ಇದ್ದ ಇವರನ್ನ ಪೊಲೀಸರು ಹಿಡಿದು ತಡೆದಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಎಂ ನಾರಾಯಣಸ್ವಾಮಿ ಮತ್ತು ಅವರ ತಮ್ಮಂದಿರು ಅಪರಿಚಿತರು ಈತರ ವಿರುದ್ಧ ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ದೂರುದಾರರು ರತ್ನಮ್ಮ, ತಂದೆ ಹೆಸರು ಮುನಿಸ್ವಾಮಿ ಮತ್ತು ಶಶಿಕಲಾ ಅವರು ದೂರು ಕೊಟ್ಟಿದ್ದಾರೆ.
ಫೋನ್ ಮಾಡ. ಏ ಬರ ಇಲ್ಲ. ಬಾ ಬಾ ಬಾಣ ಮಂಜಾಣ ಬಂದ್ಬಿಡೋಣ ಬಂದ್ಬಿಡೋಣ ಬಂದ್ಬಿಡೋಣ.
ಹೋಗ್ತವೆ. ನನ್ನ ಕೆಲಸ ಅಷ್ಟೇ. ಇವಾಗ ಸದ್ಯಕ್ಕೆ ಗಲಾಟೆಗಳು ಮಾಡ್ಕೊಬೇಡಿ, ದಯವಿಟ್ಟು ನಿಲ್ಲಿಸಿ. ಸರ್, ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತೀನಿ, ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತೀನಿ. SHO ಇರ್ತಾರೆ, ಹೋಗಿ ಇನ್ಸ್ಪೆಕ್ಟರ್ ನೋಡಿ.
26 ಗುಂಟೆ ಪಿಲ್ಲಪ್ಪನವರ ಹೆಸರಿಗೆ ಖಾತೆ ಆಗಿರುತ್ತೆ. ಅವರು ನಮ್ಮ ಪಿಲ್ಲಪ್ಪ ಅವರು ಅಂದರೆ ನಮ್ಮ ತಾತ ಅವರಾಗಿರ್ತಾರೆ. ನಾವು ಅವರ ಮೊಮ್ಮಕ್ಕಳು. ನಾವು ಸುಮಾರು 60-70 ವರ್ಷ ನಮ್ಮ ತಾತ ಇದ್ದಾಗಲೂ ಕೂಡ ಆ ಜಮೀನಲ್ಲಿ ಉಳುಮೆ ಮಾಡ್ತಾಯಿದ್ರು, ವ್ಯವಸಾಯ ಮಾಡ್ತಾಯಿದ್ರು. ಅವರ ತದನಂತರ ಅವರ ಮಕ್ಕಳು ಮೊಮ್ಮಕ್ಕಳು ನಾವು ಸಹ ಅದರಲ್ಲಿ ಬಿತ್ತನೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಅದು ಸರ್ವೆ ನಂಬರ್ 1ರಲ್ಲಿ 1 ಎಕರೆ 25 ಗುಂಟೆ ಪೈಕಿ ನಾವು ಅದು ಮೂಲತಃ ಪಿತ್ರಾಜಿತ ಆಸ್ತಿ. ಅದರಲ್ಲಿ ಒಬ್ಬರು 4 ಜನ ಮಕ್ಕಳು ನಾವು. ಅಂದರೆ ಇದ್ರಿಗೆ ಪಿಲ್ಲಪ್ಪನವರ ಅಪ್ಪ ಹೆಸರು ಪಿಲ್ಲಪ್ಪನೇ. ಅವರಿಗೆ ಮೂಲತಃ 4 ಜನ ಮಕ್ಕಳು. ಒಬ್ಬರು ಬಂದು ಪಾಪಣ್ಣವರು ಅಂದರೆ ಇಲ್ಲಿದ್ದಾರೆ. ಮತ್ತು ಎರಡನೇವರು ಪೆದ್ದಪ್ಪ ಅವರು ಇದ್ದಾರೆ. ನಾವು ಮೂರನೇವರು ಗೋರಪ್ಪ ಮುನಿಯಪ್ಪ ಅವರು, ಅವರಪ್ಪ ಗೋರಪ್ಪ ಅವರು. ನಾಲ್ಕನೇವರು ಬಂದು ನಮ್ಮ ತಾತ ಪಿಲ್ಲಪ್ಪ ಅವರು. ನಾವು ಇದೇ ಥರನೇ ಅಣ್ಣ ತಮ್ಮಂದ್ರ ಭಾಗಗಳು ಮಾಡ್ಕೊಂಡು ಅದ್ರ ಪ್ರಕಾರ ನಾವು ವ್ಯವಸಾಯ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅವರು 1980ರಲ್ಲಿ ಅವರು ಏನು ಭಾಗ ಬರಬೇಕಾಗಿತ್ತು ಅದು 26 ಗುಂಟೆ ಅವ್ರು ಮಾಡ್ಕೊಂಡಿರ್ತಾರೆ. ಮತ್ತು ಇನ್ನೊಬ್ಬ ತಾತ ಬಂದು ಪೆದ್ದಪ್ಪ ಅಂತ ಅವರು ಅವ್ರಿಗೇನು ಭಾಗ ಬರಬೇಕು ಅವ್ರ ಮಗನಿಗೆ ವೆಂಕಟಗಿರಿ ಅಪ್ಪನಿಗೆ ಖಾತೆ ಮಾಡಿರ್ತಾರೆ. ನಮ್ಮ ತಾತ ಮತ್ತು ಪಾಪಣ್ಣವರು ಇಬ್ಬರು ಒಂದನೇ ಮಗ ಮತ್ತು ನಾಲ್ಕನೇ ಮಗ ಕಾರಣಾಂತರದಿಂದ ಮಾಡಿಸ್ಕೊಂಡಿದ್ದಿಲ್ಲ. ಅದನ್ನು ಪಿಲ್ಲಪ್ಪನ ಮಗ ಕೃಷ್ಣಪ್ಪ ಅಂದರೆ ನಮ್ಮ ಚಿಕ್ಕಪ್ಪ ಅವರು ಅದಕ್ಕೆ ತಾಲೂಕು ಆಫೀಸ್ಗೆ ದಾಖಲೆಗಳನ್ನು ಸಲ್ಲಿಸಿ ಅದ್ರ ಪ್ರಕಾರ ಖಾತೆಯನ್ನು ಮಾಡ್ಕೊಂಡಿರ್ತಾರೆ. ಆದರೆ ಈ ಗೋರಪ್ಪನ ಮಗ ಮುನಿಯಪ್ಪ ಮತ್ತು ಅವರ ಮೊಮ್ಮಕ್ಕಳು ನಾರಾಯಣ ಸ್ವಾಮಿ ಮತ್ತು ಅವನ ತಮ್ಮ ಮುನಿಯಂಕ ಮತ್ತು ಇನ್ನೊಬ್ಬ ವೆಂಕಟಪತಿ ಅನ್ನೋರು ನಮಗೆ ಕಾರಣ ಇದರಿಂದ ಬೇಕಾಗಿ ಬಂದು ನಮ್ಗೆ ಕಿರುಕುಳ ಕೊಟ್ಟು ಈ ಜಮೀನು ನಮ್ಮದು, ನಾವು ಬಿತ್ತನೆ ಮಾಡುವಾಗೆಲ್ಲ ಗಲಾಟೆಗಳು ಮಾಡೋದು, ರೌಡಿಗಳು ಕರೆಸೋದು, ಈ ಥರ ಮಾಡಿ ನಮ್ಗೆ ಕಿರುಕುಳ ಕೊಡ್ತಾ ಇದ್ದಾರೆ. 2001ನೇ ಇಸ್ವಿ, 2021ನೇ ಇಸ್ವಿದಲ್ಲಿ ನಾವು ಬಿತ್ತನೆ ಮಾಡೋಕೆ ಹೋದಾಗ ನಮ್ಮನ್ನ ಮಾರಣಾಂತಿಕ ಹಲ್ಲೆ ಮಾಡಿ ಹೊಡೆದಿರೋ ಸಹಾಯ ಇದೆ. ಮತ್ತು ಈಗ ಇವತ್ತಿನ ದಿವಸ ನಾವು ಎಲ್ಲೋ ಹೋಗಿದ್ದಾಗ ಹೋಗಿ ನಾವು ಹಾಸ್ಪಿಟ್ಲಿಗೆ ಹೋಗಿದ್ವಿ. ಹೋಗ್ಬಿಟ್ಟು ಬಿತ್ತನೆ ಇದು ನಾವು ಬಿತ್ತನೆ ಮಾಡಿರೋ ಕಟಾವು ಮಾಡೋಕೆ ಆಂಧ್ರ, ತಮಿಳ್ನಾಡು ಅವ್ರ ಕಡೆಯಿಂದ ರೌಡಿಗಳು ಕರ್ಸ್ಕೊಂಬಂದು ಸುಮಾರು ಜನ ಒಂದು 20-30 ಜನ ಕರ್ಸ್ಕೊಂಬಂದು ದೊಣ್ಣೆ, ಮಚ್ಚು, ಮಾರಣಾಂತಿಕ ಇವೆಲ್ಲ ಇಟ್ಕೊಂಡು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಇದೆಲ್ಲ ಮತ್ತೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು 112 ಕಾಲ್ ಮಾಡಿ ಮತ್ತೆ ರಕ್ಷಣಾಧಿಕಾರಿಗಳು ಅವರೆಲ್ಲ ಬಂದು ನಮ್ಮನ್ನು ಚದುರಿಸಿ ಇದೆಲ್ಲ ಮಾಡಿರ್ತಾರೆ.
ಕೋರ್ಟಲ್ಲಿ ಏನಿದೆ ಅಂತ ಹೇಳು.
ಮತ್ತು ನಾವು ಖಾತೆ ಮಾಡ್ಕೊಂಡಾಗ ಮುನಿಯಪ್ಪನವರು ನಾವು ಖಾತೆನ ಮಾಡಿರೋ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ AC ಕೋರ್ಟ್ಗೆ ಅಪೀಲ್ ಹೋಗ್ತಾರೆ. AC order ಸಮಯ AC ಕೂಡ ಇದೆಲ್ಲ ದಾಖಲೆಗಳನ್ನ ಪರಿಶೀಲಿಸಿ ಅವರು ಗೌರವ ನಮಗೆ ಮತ್ತೆ ನಮಗೆ ಆರ್ಡರ್ ಮಾಡಿರ್ತಾರೆ.
ನನ್ನ ಹೆಸರು ಶಶಿಕಲಾ ಅಂತ. ನಮ್ಮ ಚಿಕ್ಕನಾಯಕನಹಳ್ಳಿಯಲ್ಲಿ ಗ್ರಾಮದಲ್ಲಿ ನಮ್ಮ ಜಮೀನಲ್ಲಿ ಇವತ್ತು ನಾವೇ ಬೆಳೀತಾ ಇದ್ದಿದ್ದು, ಸುಮಾರು ವರ್ಷಗಳಿಂದ ನಾವೇ ಬೆಳೀತಾ ಇದ್ದಿದ್ದು, ಪೊಸಿಷನಲ್ಲಿ ನಾವೇ ಇರೋದು, ಕೋರ್ಟುಗಳಲ್ಲೆಲ್ಲ ಆದೇಶಗಳೆಲ್ಲ ನಮ್ಮ ಹೆಸರಿನಲ್ಲೇ ಇದ್ದಾವೆ. ಆದರೂ ಇವ್ರ ಅಣ್ಣ ತಮ್ಮಂದಿರು 4 ಜನ ಅವ್ರವ್ರ ಪೊಸಿಷನಲ್ಲಿ ಅವರಿದ್ದಾರೆ. ಇವತ್ತು ಯಾರು ಗಲಾಟೆ ಮಾಡಿದ್ದಾರೆ ನಾರಾಯಣ ಸ್ವಾಮಿ ಅನ್ನೋರು, ಅವರು ಜಮೀನನ್ನು ಬೀಡಿಟ್ಕೊಂಡಿದ್ದಾರೆ. ನಮ್ಮ ಜಮೀನಲ್ಲಿ ನಾವು ಮಾಡಿರುವಂಥ ಒಂದು ಬೆಳೆನ ಇವತ್ತು ಬಂದು ಕೊಯ್ಯೋದಿಕ್ಕೆ ಬಂದು ತಗೊಳ್ಳೋಕೆ ಬಂದವರು ಟ್ರಾಕ್ಟರ್ಗಳನ್ನ, ರೌಡಿಗಳನ್ನ ಮತ್ತೆ ಆಂಧ್ರದಿಂದ ಮತ್ತೆ ತಮಿಳ್ನಾಡಿಂದ ಕರ್ನಾಟಕದಿಂದ 3 ಟೀಮಾಗಿ ಮಾಡಿ ಕಿಡಿಗೇಡಿಗಳನ್ನ, ರೌಡಿಗಳನ್ನ ಕರೆಸಿ ಇವತ್ತು ದಬ್ಬಾಳಿಕೆಗಳನ್ನ ಮಾಡಿ ಮೊಚ್ಚುಗಳು, ಲಾಂಗುಗಳೆಲ್ಲ ತಗೊಂಡು ಎಲ್ಲ ಇವತ್ತು ನಾವು ಹೆಣ್ಮಕ್ಳು ಹೊಲ್ದತ್ರ ಹೋಗಿದ್ದಾಗ ನಮ್ಮ ಮೇಲೆಲ್ಲ ದೌರ್ಜನ್ಯಗಳು ಮಾಡಿ ಒಡೆಯಕ್ಕೆ ಬಂದು ಇದೆಲ್ಲ ಮಾಡಿದ್ದಾರೆ. ದಯವಿಟ್ಟು ಇದಕ್ಕೆ ತಕ್ಕದಂತ ಶಿಕ್ಷೆ ಕೊಡ್ಬೇಕಂತಂದು ಕಾನೂನಲ್ಲಿ ಬೇಡ್ಕೊಂತ ಇದ್ದೀವಿ. ಅದೇ ರೀತಿಯಾಗಿ ಸುಮಾರು ಸರಿ ನಮ್ಮ ಮೈದ ಮಂಜುನಾಥನ್ನವರು ಯಾರಿದ್ದಾರೆ, ಇವ್ರಿಗೆ ಮೊದಲೇ 2021ರಲ್ಲಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅವಾಗ ಮಾರಣಾಂತಿಕ ಹಲ್ಲೆ ಮಾಡಿದಾಗ ಸತ್ತೋಗ್ಬೇಕಾಗಿತ್ತು ಸರ್, ಸತ್ತೋಗ್ಬೇಕಾಗಿತ್ತು. ಅವತ್ತು ಉಳ್ಕೊಂಡಿದ್ದಾನೆ ಅಂದ್ರೆ ಇವತ್ತು ಹೆಚ್ಚಿನ ಮಾತೊಂದು. ಅದೇ ರೀತಿಯಲ್ಲಿ ಸುಮಾರು ಸರ್ ವರ್ಷ ವರ್ಷ ಬೆಳೆ ಇಟ್ಟಿದ್ದೀವಿ ಅಂತಂದ್ರೆ ಬೆಳೆ ಬಂತು ಅನ್ನೋ ಟೈಮಿಗೆ ಇದೇ ತರ ಟಾರ್ಚರ್ ಕೊಡ್ತಾ ಇರ್ತಾರೆ. ಅದೇನಕ್ಕೆ ಕೊಡ್ತಾ ಇರ್ತಾರೆ ಅಂತ ಗೊತ್ತಿಲ್ಲ, ನಮಗ್ ಬೇಕು ಅಂತಂದು. ಈ ತರ ದೌರ್ಜನ್ಯ ಏನಕ್ಕೆ ಸರ್? ಒಂದ್ ಸಾರಿ ನಮ್ದು ಅಂತಾನೆ, ಒಂದ್ ಸಾರಿ ನಮ್ದಲ್ಲ ಅಂತ ಹೇಳ್ತಾನೆ. ಪೊಲೀಸ್ ಸ್ಟೇಷನ್ ಅಲ್ಲೆಲ್ಲಾನು ಉಗಿಸ್ಕೊಂಡ್ ಬಂದಿದ್ದಾನೆ, ಕೋರ್ಟ್ಗಳಲ್ಲೆಲ್ಲ ನಮ್ಮ ಪರವಾಗಿ ಆಗಿದೆ. ಇವತ್ತು ರೌಡಿಗಳನ್ನೆಲ್ಲ ಕರೆಸಿ ಅವ್ರನ್ನೆಲ್ಲ ನಮ್ಮನ್ನೆಲ್ಲ ಹೆಣ್ಮಕ್ಳನ್ನ ಹೀನಾಯವಾಗಿ ಮಾತಾಡಿದ್ದಾರೆ ಸರ್. ಹೀರೋಗಳು ಬಂದಿದೀವಿ ನಾವು, ಹೀರೋಯಿನ್ ನೀನೇನಾ ಅಂತ ಎಲ್ಲ ಕೇಳಿದ್ದಾರೆ, ಬರ್ತೀಯಾ ಅಂತ ಕೇಳಿದ್ದಾರೆ. ಬರ್ತೀಯ ಅಂತ ಮತ್ತೆ ಅವನಂತಾನೆ ನಾರಾಯಣ ಸ್ವಾಮಿ ಅನ್ನೋನು ಅಂತಾನೆ, ಅವ್ರಿಗೆ ಒಂದು ಹೆಣ್ಮಕ್ಳಿದ್ದಾರೆ ಸರ್, ಅವ್ರಿಗೆ ಗೊತ್ತಾಗಲ್ವಾ ಸರ್? ಏನಂತಾನೆ, ಏ ನಿನ್ನ ನೋಡ್ಕೊಂತೀನಿ, ನಿಮ್ಮನ್ನೆಲ್ಲ ಇನ್ಮೇಲೆ ನೋಡ್ಕೊಂತೀನಿ ಅಂತಂದು, ಅದಕ್ಕೆಲ್ಲ ಸಾಕ್ಷಿ ಸಮೇತ ಇದೆ ಸರ್, ನೋಡ್ಕೊಂತೀವಿ ಅಂತಂದು ಹುಡುಗರ್ನೆಲ್ಲ ಹೇಳ್ಕೊಡ್ತಾನೆ, ಇವಳೇ ಅವಳು, ಇವರೇ ಅವ್ರನ್ನೇನೋ ಒಂದು ಮಾಡಿ ಅಂತ ಹೇಳ್ತಾನೆ ಸರ್. ಈ ತರ ಮಾಡೋದು ಸುದ್ದು ತಪ್ಪು ಅಂತ ನಮ್ಮ ಕುಟುಂಬದಲ್ಲಿ ನೋಡಿ ಹಿರಿಯರೆಲ್ಲ ಮುದುಕರು ಸರ್ ಇವರೆಲ್ಲಾನು, ಇನ್ನೇನು ಸಾಯೋ ವಯಸ್ಸಲ್ಲಿ ಏನ್ ಸರ್ ಅವ್ರಿಗಿದೆ? ಇಂಥವ್ರ ಮೇಲೆಲ್ಲ ದಬ್ಬಾಳಿಕೆ ಮಾಡೋದು ಏನ್ ಸರ್ ಇದೆ ಪಾಪ? ಇನ್ನ ಮುಂದಿನ ದಿನಗಳಲ್ಲಿ ಇನ್ನು ಇವ್ರು ಒಂಟಿ ಸಂಟಿಯಾಗಿ ಹೋದ್ರೆ, ಮೊನ್ನೆ ಅಮ್ಮ ಅವರು ಹೊಲ್ದ ಹತ್ರ ಇದ್ರೆ ಮಚ್ಚುಗಳು ತಗೊಂಡು ಹೋಗಿದ್ದಾನೆ ಸರ್. ಮಚ್ಚುಗಳು ತಗೊಂಡು ಅಮ್ಮ ಅಲ್ಲಿಂದ ಕಿರ್ಚ್ಕೊಂಡು ಓಡ್ ಓಡ್ ಬಂದಿದ್ದಾರೆ. ಈಗ ನಾವೆಲ್ಲ ಹೋಗಿದ್ರೆ ಮತ್ತೆ ಅಲ್ಲಿಂದ ಓಡ್ ಬರ್ಬೇಕಾಗುತ್ತೆ. ಈ ತರ ಮಾಡ್ತಾನೆ. ಇವತ್ತು ನಾನು ದಬ್ಬಾಳಿಕೆಗಳು ಮಾಡಿ ಇವತ್ತು ಹೊಡಿಯಕ್ ಬಂದ್ರು. ಆ ಟೈಮ್ಗೆ ನಿಮ್ಮ ಮತ್ತೆ ಮಾಧ್ಯಮದವ್ರನ್ನ ಮತ್ತೆ ಹಾಗೆ 112 ಅವ್ರನ್ನ ಫೋನ್ ಮಾಡಿ ಕರ್ಸ್ಕೊಂಡು ನಾವು ರಕ್ಷಣೆ ತಗೊಂಡಿದ್ದೀವಿ ಸರ್. ಈಗ ಮುಂದಿನ ವರಿಷ್ಠಾಧಿಕಾರಿಗಳ ಹತ್ರ ಹೋಗ್ಬೇಕಂತ ಅನ್ಕೊಂಡಿದ್ದೀವಿ. ತಮ್ಮೆಲ್ಲರ ಸಹಕಾರ ಇರಬೇಕು, ಮಾಧ್ಯಮ ಮೀಡಿಯಾದವ್ರದ್ದು ಸಹಕಾರ ಇರಬೇಕು, ನಮ್ಮ ಸಂಘ ಸಂಸ್ಥೆದವ್ರದ್ದು ಸಂಘಟನೆಯವರೆಲ್ಲ ಬಂದಿದ್ದಾರೆ, ನಮಗೆ ಬೆಂಬಲ ಇದ್ದಾರೆ, ಊರಿನ ಜನತೆ ಎಲ್ಲಾನು ನಮಗೆ ಸಪೋರ್ಟ್ ಇದ್ದಾರೆ. ತಾವೆಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು ಅಂತ, ಇದಕ್ಕೆ ನ್ಯಾಯ ಸಿಗ್ಬೇಕಂತ ತಮ್ಮಲ್ಲೆಲ್ಲ ಕೇಳ್ಕೊಂತಿದ್ದೀನಿ ಸರ್. ನಮ್ಮ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ಕೊಡಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ತೊಂದರೆ ಆದ್ರೂ ನಮ್ಮ ಕುಟುಂಬಕ್ಕಾಗಿರ್ಬೋದು, ನಮ್ಮ ಫ್ಯಾಮ್ಲಿಗಾಗಿರ್ಬೋದು, ಈ ವಿಚಾರದಲ್ಲಿ ಏನೇ ತೊಂದರೆ ಆದ್ರೂ ನಾರಾಯಣ ಸ್ವಾಮಿ ಅವ್ರ ಕುಟುಂಬಸ್ಥರು ಮತ್ತೆ ಈಗ ಯಾರು ಕಿಡಿಗೇಡಿಗಳನ್ನ ಕರೆಸಿದಾರೋ ಅವರೇ ಕಾರಣ, ಅವರೇ ಕಾರಣ ಸರ್. ದಯವಿಟ್ಟು ನಮ್ಗೆ ರಕ್ಷಣೆ ನೀಡ್ಬೇಕಂತ ಕೇಳ್ಕೊಂತ ಇದೀವಿ. SP ಸಾಹೇಬ್ರು ಮತ್ತೆ ನಮ್ಮ ಈ ಸ್ಥಳೀಯ ಶಾಸಕರ ನಂಜೇಗೌಡರು ಸಾಹೇಬ್ರಿಗೆ ಮತ್ತೆ SP ಸಾಹೇಬ್ರಿಗೆ ಮತ್ತೆ ವರಿಷ್ಠಾಧಿಕಾರಿಗಳಿಗೆ ಮತ್ತೆ ಈ ಕಾನೂನು ರೀತಿಯಲ್ಲಿ ಕೋರ್ಟ್ ಏನಿದೆಯೋ ಕೋರ್ಟ್ ಸಮೇತ ನಮಗೆ ಕಾನೂನು ರಕ್ಷಣೆ ನೀಡಬೇಕಂತಂದ, ಮತ್ತೆ ನಮ್ಮ ಸರ್ಕಲ್ ಸಾಹೇಬರು, ಸ್ಥಳೀಯ ಪೊಲೀಸರು ಏನಿದ್ದಾರೆ, ಮಾಧ್ಯಮದ ಎಲ್ಲರೂ ನಮಗೆ ಒಂದು ನ್ಯಾಯ ಕೊಡ್ಬೇಕಂತ ನಾನು ಕೇಳ್ಕೊಂತ ಇದ್ದೀನಿ ಸರ್. ಜೈ ಭೀಮ್, ಜೈ ಭಾರತ್ ಸರ್. ಧನ್ಯವಾದಗಳು ಸರ್.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.